ಮಾತಾಡ್ತಾನೆ.
ಹ್ಞೂ.
ಬರ್ತೀನಿ ಬಿಡಮ್ಮ. ಮದುವೆ ಆಗಕ್ಕೆ ಮುಂಚೆ ಇಬ್ರು ಹೆಂಗೆ ಅಡುಗೆ ಮಾಡಿದ್ರು?
ನೀವು ಹಿಂಗೆ ಬರ್ತೀರಾ?
ಹಿಂಗೆ ಬರ್ತೀರಂದ್ರೆ ಏನರ್ಥ?
ಈ ಥರ ಸುಕ್ ಸುಕ್ ಶರ್ಟ್ ಹಾಕೊಂಡ್ ಬರ್ತೀರಾ? ಏನು ಮುದ್ರಿಟ್ಟಿದ್ರೆ ಇದನ್ನ ಬೀರುಲ್ ನೀವು?
ಏ, ಲೆನಿನ್ ಶರ್ಟ್ ಕಣೆ ಇದು, ಡಿಸೈನ್ ಹಂಗೆ.
ಯಾವ ನನ್ನ ಮಗನಿಗೆ ಗೊತ್ತಾಗತ್ತೆ ಈ ಡಿಸೈನ್ ಹಿಂಗೆ ಅಂತ? ಎಲ್ಲೋ ಅಯ್ಯೋ, ಆ ಕೆ ಜಿ ಲೆಕ್ಕದಲ್ಲಿ ತಂದಿರೋ ಶರ್ಟಾ ಇದು?
ಹ್ಞೂ.
ನೋಡಿ ನನ್ಗೆ ಹೆಂಗೆ ಗೊತ್ತಾಯ್ತು ಅಂತ. ಬೇಡ, ನಿಮ್ಗೆ ಕೇಳಿದೆ ಅವತ್ತೇ, ಏನು ಬಟ್ಟೆ ಹಾಕೋತೀರಾ ನನಗೆ ತೋರಿಸಿ ಅಂದರೆ ಅವಿವೇಕವಾಗೆಲ್ಲ ಮಾತಾಡಿದ್ರಿ. ಮದ್ವೆಗೆ ಬರೋಕ್ಕೆ ಇಷ್ಟ ಇಲ್ಲ ಅಂತಿದ್ರೆ ಬರಲ್ಲ ಕಣೆ ಅಂತ ಖಡಾಖಂಡಿತವಾಗಿ ಹೇಳ್ಬೇಕಿತ್ತು. ಬರ್ತೀನಿ ಅಂತ ಒಪ್ಕೊಂಡ್ಬಿಟ್ಟು ಕೊನೆ ಮೂಮೆಂಟಲ್ಲಿ ಈ ಥರ ಮಾಡ್ತೀರಾ. ಇಲ್ಲಿ ನೋಡಿ, ನಾನು ಡಿಸೈನ್ ಮ್ಯಾಚಿಂಗ್ ಪರ್ಸಲ್ಲೇ ಇಟ್ಕೊಂಡಿದ್ದೀನಿ. ನೀವು ಇಲ್ಲಿ ಹಾಕೊಂಡು ಹವಾಯಿ ಚಪ್ಪಲಿ ಹಾಕೊಂಡ್ ಬಂದ್ಬಿಟ್ರೆ ಆಸ್ಪತ್ರೆಯಿಂದ ಈಗ ತಾನೇ ಡಿಸ್ಚಾರ್ಜ್ ಆಗಿದ್ದೀರಾ ಅನ್ಕೊಂಡ್ಬಿಡ್ತಾರೆ ಜನ. ನೀವು ಬರ್ಬೇಡಿ ಅಂತಾರೆ. ಈ ಥರ ಎಲ್ಲ ನನ್ನ ಜೊತೆ ಬರ್ಬೇಡಿ ನೀವು, ನಂಗೆ ಅವಮಾನ ಆಗುತ್ತೆ. ನಾನು ಸರೋಜನ್ ಜೊತೆ ಹೋಗ್ತೀನಿ, ನೀವು ಮನೇಲೇ ಇರಿ.
ಆ.
ನೀವು ಮನೇಲೇ ಇರಿ ಅಷ್ಟೇ.
ಮನೇಲೇ ರೀ.
ಅಷ್ಟೇ, ಮುಗೀತು. ನಾನು ಡಿಸೈಡ್ ಮಾಡಿದ್ದೀನಿ, ನೀವು ಮದ್ವೆಗೆ ಬರ್ಕೂಡ್ದು, ಮನೇಲೇ ಇರಬೇಕು. ನಾನು ಒಬ್ಳೆ ಹೋಗ್ತಾ ಇದ್ದೀನಿ.
ಏಯ್.
ಫ್ರಿಜ್ಜಲ್ಲಿ ಅನ್ನ ಸಾರಿದೆ, ಬಿಸಿ ಮಾಡ್ಕೊಂಡು ತಿನ್ನಿ.
ಏಯ್, ಎಲೆ ಬರ್ಬೇಡಣ, ಬರಲ್ಲ ಅಂದವನ್ಗೆ ಚಾಕು ತೋರಿಸಿ ಮದುವೆಗೆ ಒಪ್ಪಿಸಿ, ಮೂವತ್ತ್ನಾಲ್ಕು ಸೀರೆ ಸೆಲೆಕ್ಷನ್ ಮಾಡಿಸಿ, ಅದರಲ್ಲಿ ಲಿಪ್ಸ್ಟಿಕ್ ಬೇರೆ ಸೆಲೆಕ್ಷನ್ ಮಾಡಿ, ನೆರಿಗೆ ಇಡಿಸಿ ಲೈನಾಗಿ ಇಷ್ಟೆಲ್ಲ ಮಾಡ್ದವನ್ಗೆ ಬರಬೇಡ ಅಂದ. ಇವತ್ತು ಮದುವೆಗೆ ಹೋಗೋದೆ, ಜೋಡಿ ಜಾಮೂನ್ ತಿನ್ನೋದೆ. ಅದು ಹೆಂಗೆ ಬರಬೇಡ, ನಾನು ನೋಡೇ ಬಿಡ್ತೀನಿ ಇವಾಗ. ಹಾಂ.
ಚೌಲ್ಟ್ರಿಗೆ ಮಾತ್ರ ಕುಡ್ಕೊಂಡು ಕುಡ್ಕೊಂಡು ಬರ್ತೀರಾ? ನಿಮ್ಮನೆಯೊಳಗೆ ಬರೋದಕ್ಕೆ ಯಾಕೆ ಇಷ್ಟು ಬಿಂಕ ಭಿನ್ನ? ನಾನು ಬೇಗ ಬೇಗ ಬನ್ನಿ ಒಳಗಡೆ. ಬರ್ಬೇಡ ಅಂದಿದ್ರು ಯಾಕೆ ಬಂದ್ರಿ ನೀವು? ಯಾಕೆ ಬಂದ್ರಿ?
ಆ ಒಳ್ಳೆ ಕತೆ. ಸುಮ್ಮನೆ ಪಿ ಪಿನ ಊದಿ ಕೆಡ್ಸ್ದಂಗೆ ಚಾಕು ತೋರಿಸಿ ನಾನು ಬರಂಗ್ ಬರಂಗ್ ಮಾಡಿ ಕೊನೆಯಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ರೆ?
ಯಾಕೆ ಬಿಟ್ಟೋಗಿದ್ದು? ಇದ್ದರಿದ್ರ ಶರ್ಟ್ ಹಾಕೊಂಡಿದ್ರಿ ಅಂತ ಅಂತಂದ್ರೂ ಚೇಂಜ್ ಮಾಡಿದೆ, ಹಿಂಗಿದ್ದೇ ಹಾಕೊಂಡ್ ಬಂದಿದ್ದೀರಲ್ವಾ? ನನ್ ನನಗೆ ಕೋಪ ಬರುತ್ತೆ ಅಂತ ನಿಮ್ಗೆ ಅನ್ಸ್ಲಿಲ್ವಾ?
ಓ, ಮತ್ತೆ ನೀನು ಹಂಗೆ ಅಂದಿದ್ದಕ್ಕೆ ನನಗೆ ಬೆಟ್ಟದಷ್ಟು ಕೋಪ ಬಂದಿದ್ದು.
ಎಷ್ಟು ಕೋಪ?
ಓ, ಒಂದಿಷ್ಟು ಬಂತಪ್ಪ.
ಇದು ಬೆಟ್ಟ ಅನ್ನಲ್ಲ, ಗುಡ್ಡನೂ ಅಲ್ಲ, ಇದು ಹಂಪ್ಸು. ಆ ಹಂಪ್ಸಿನಲ್ಲೇ ಮಟ್ಟ ಹಾಕಿ ಮನೇಲೆ ಬಿದ್ದಿರ್ಬೇಕಾಗಿತ್ತು. ಅಲ್ಲಿಗೆ ಬರೋದಲ್ದೆ ಬಂದಾಗಿಂದ ವಾಪಸ್ ಬರೋವರೆಗೂ ಬರೀ ಅವಮಾನನೇ. ನಿಮ್ಮಿಂದ ಬರೀ ಇಂಥವೇ ಆಗದ್ ನನಗೆ. ಥೂ.
ಅವಮಾನನ? ಮದುವೆಗೆ ಬಂದೆ, ತಿಂದೆ, ವಾಪಸ್ ಬಂದೆ. ಮಧ್ಯದಲ್ಲಿ ಏನಾಯ್ತಪ್ಪ?
ಹೇಳ್ತೀನಿ ತಡೀರಿ.
ಅಲ್ಲ ರೀ, ಚೌಲ್ಟ್ರಿಗೆ ಬಂದ ತಕ್ಷಣ ನನ್ನ ಹತ್ರ ಸೀದಾ ಬರ್ದೆ ಊರನ್ನೆಲ್ಲ ಮಾತಾಡ್ಸ್ಕೊಂಡು ಆಮೇಲೆ ಯಾಕೆ ಬಂದ್ರಿ?
ಅಲ್ಲಪ್ಪ, ದಾರಿಯಲ್ಲಿ ಎಲ್ಲ ಮಾತಾಡಿಸ್ತಾ ಇದ್ರು, ಅವ್ರನ್ನ ಬಿಟ್ಬಿಟ್ಟು ಓಡ್ ಬಂದು ನಿನ್ನ ತೊಡೆ ಮೇಲೆ ಕುತ್ಕೊಳಕ್ಕಾಗತ್ತಾ?
ನೀವು ಬರಲ್ಲ, ನಿಮ್ಗೆ ಹುಷಾರಿಲ್ಲ ಅಂತ ನಾನು ಎಲ್ಲರಿಗೂ ಸುಳ್ಳು ಹೇಳ್ಕೊಂಡು ಬಂದಿದ್ದೆ.
ಅದಕ್ಕೆ ಎಲ್ಲರೂ ಇವಾಗ ಸರಿ ಇದ್ದೀರಾ, ಇವಾಗ ಸರಿ ಇದ್ದೀರಾ ಅಂತ ಕೇಳ್ತಾ ಇದ್ರು. ನೀನ್ ಎಲ್ಲ ಸುಳ್ಳು ಹೇಳಿರ್ತೀಯ ನಾನು.
ಅಯ್ಯೋ, ನನ್ನ ಹತ್ರ ಬಂದಿದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಅಪ್ಪ ಈ ಥರ ಸುಳ್ಳು ಹೇಳಿದ್ದೀನಿ, ಸ್ವಲ್ಪ ಮೇಂಟೈನ್ ಮಾಡಿ ಅಂತ. ನೀವು
ಅಪ್ಪ ಹೋಗಿದ ತಕ್ಷಣ ಇಡೀ ಚೌಟ್ರಿಗೆ ಪಸರಿಸ್ಬಿಟ್ಯಾ ಸುಳ್ಳು ಹೇಳ್ಕೊಂಡು? ನನಗೇನು ಗೊತ್ತಿತ್ತು?
ನಿಮಗೇನು ಗೊತ್ತಿರಲ್ಲಪ್ಪ, ಯಾವಾಗಲೂ ನಾನೇ ಕೆಟ್ಟೋಳಾಗೋದು, ನೀವೇ ಒಳ್ಳೆಯವರಾಗೋದು. ಇವಾಗ ಊರಿಗೂರೇ ಇವಳು ಸುಳ್ಳಿ ಇವಳು ಸುಳ್ಳಿ ಅಂತ ಮಾತಾಡ್ಕೋತಾರೆ, ನನ್ಗೆ ಎಷ್ಟು ಅವಮಾನ ಆಗಲ್ವಾ? ಸರಿ, ಬರೋದು ಬನ್ರಿ. ಏನು ಏನು ಏನಕ್ಕೆ ಹೆಂಗಸ್ರು ಮಧ್ಯೆ ಬಂದು ಕೂತ್ಕೊಂಡ್ರಿ ನೀವು?
ಹೆಂಗಸರ ಮಧ್ಯ ಅಲ್ಲಿ ಸರೋಜನ್ ಗಂಡ ಕೂತಿದ್ರು, ಅವ್ರ ಪಕ್ಕದಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡೆ.
ಹೌದು, ತಪ್ಪು ತಪ್ಪು ತಪ್ಪು. ನಾವೆಲ್ಲ ಹೆಂಗಸರು ಹಿಂಗೆ ಸರ್ಕಲಲ್ಲಿ ಕೂತಿದ್ವಿ, ಸರೋಜನ್ ಗಂಡ ನಮ್ಮ ಪಕ್ಕ ಚೇರ್ ಹಾಕೊಂಡು ಸ್ಟೇಜ್ ಕಡೆಗೆ ಮುಖ ಮಾಡ್ಕೊಂಡು ಕೂತಿದ್ದು. ನೀವೇನಕ್ಕೆ ಸರ್ಕಲಲ್ಲಿ ಬಂದು ಕೂತ್ಕೊಂಡ್ರಿ?
ನನಗೇನಪ್ಪ ಗೊತ್ತು ನಿಮ್ದು ಚಕ್ರವ್ಯೂಹಗಳು, ಪಕ್ಕದಲ್ಲಿ ಬಂದು ಕೂತಿದ್ದ, ಬಂದು ಕೂತ್ಕೊಂಡೆ.
ಅದು ಕೂತ್ಕೊಳ್ಳೋದು ಕೂತ್ಕೊಂಡ್ರಿ, ಹೋಗ ಪ್ರತಿಭನ್ ಪಕ್ಕ ಕೂತ್ಕೊಂಡಿದ್ದೀರಲ್ಲ ನೀವು.
ಈ ಪ್ರತಿಭಾ ಯಾರೇ?
ಅಯ್ಯೋ ಅದೇ ರೀ, ಈರುಳ್ಳಿ ಸಿಪ್ಪೆ ಕಲರ್ದು ಸೀರೆ ಉಟ್ಕೊಂಡಿದ್ಲಲ್ಲ ಅವಳೇ ಪ್ರತಿಭಾ.
ಈರುಳ್ಳಿ ಸಿಪ್ಪೆ ಕಲರ್ ಸೀರೆ.
ಹೌದು, ಅವಳ ಹತ್ರ ಏನ್ ನಿಮ್ದು ಕಿಕ್ಕಿ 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 ಅಂತೆಲ್ಲ ಏನ್ ಮಾತಾಡ್ತಿದ್ರಿ ಅವಳ ಹತ್ರ?
ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಕಣೆ, ಮಾತಾಡ್ಸಿದ್ರು ಮಾತಾಡ್ಸ್ದೆ.
ನನಗೂ ಪ್ರತಿಭಂಗೂ ಜಗಳ ಆಗಿದೆ, ನಾವು ಮುಖಕ್ಕೆ ಮುಖಕ್ಕೆ ಕೊಟ್ಟು ಮಾತಾಡ್ತಾ ಇಲ್ಲ. ನೀವು ಹಿಂಗೆ ಕಿಲಿ ಕಿಲಿ ಅಂತ ಮಾತಾಡ್ಬಿಟ್ರೆ ಅವಳು ಗ್ರೂಪ್ಗೆಲ್ಲ ಸಾರ್ತಾಳೆ, ಇವಳು ನೋಡು ಹಿಂಗೆ ಆಡ್ತಾಳೆ, ಇವಳು ಕೊಬ್ಬು ಜಾಸ್ತಿ, ಅವಳ ಗಂಡ ಎಷ್ಟು ಒಳ್ಳೆಯವರು, ಎಷ್ಟು ಚೆನ್ನಾಗಿ ಮಾತಾಡ್ಸೋದ್ರು ಅಂತ. ಮತ್ತೆ ನನಗೆ ಅವಮಾನ ಆಯ್ತಾ?
ಒಳ್ಳೆ ಕತೆ. ಯಾರು ನಿಮ್ಮ ಡೈನಾಮಿಕ್ಸ್ ಎಲ್ಲ ನನಗೇನಮ್ಮ ಗೊತ್ತು?
ನಾವು ಡೈನಮೈಟ್ ಅಲ್ಲ ಕಣ್ರಿ, ನಾವು ಹೆಂಗಸರು, ಅರ್ಥ ಆಯ್ತಾ?
ಡೈನಾಮಿಕ್
ನಿಮ್ಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಸರೋಜನ್ ಗಂಡನ್ ಥರ ಮರ್ಯಾದೆಯಾಗಿರಕ್ಕೆ ಏನು ಪ್ರಾಬ್ಲಮ್ಮು?
ಸಾರೋಜನ್ ಗಂಡನ ಥರ ಮರ್ಯಾದೆಯಾಗ ನಾನೇನಪ್ಪ ಮಾಡಿದೆ? ಚೇರ್ ಹಾಕೊಂಡು ಕೂತ್ಕೊಂಡೆ ಅಷ್ಟೇ ಅಲ್ವಾ? ಪಾ ಸ್ವಾಮಿ, ಯಾಕಮ್ಮ ಇನ್ನೂ ಮುಗ್ದಿಲ್ವಾ?
ಬಂದ್ರಿ ತಾನೆ? ಹಾಂ, ಅಲ್ಲಿ ಸ್ಟೇಜ್ ಮೇಲೆ ವಿಶ್ ಮಾಡೋದಕ್ಕೆ ನಾನು ಎಡಗಡೆ ನಿಂತಿದ್ದೆ ತಾನೆ, ಅದೇ ನೀವು ಬಲಗಡೆಯಿಂದ ಹಿಂಗಾಸ್ಕೊಂಬರೋದು. ದೊಡ್ಡ ಹೀರೋ, ದೊಡ್ಡ ಸೆಲೆಬ್ರೇಷನ್ ನೀವು.
ಸೆಲೆಬ್ರೇಷನಾ?
ಅದೇ ಹೀರೋ ಹೀರೋನ್ ಏನು ಕರೆಯೋದು ನಾವು?
ಸೆಲೆಬ್ರಿಟಿ ಇಲ್ಲ ಕಣೆ, ಅದು ಯಾರೋ ಬಂದು ಕೈ ಹಿಡ್ಕೊಂಡು ಬನ್ನಿ ಸಾರ್ ತುಂಬ ದಿವಸ ಆಯಿತು ಅಂತ ದಬ ದಬ ಅಂತ ಹಿಂಗೆ ಹೇಳ್ಕೊಂಡು ಹೋಗ್ಬಿಟ್ರು ಕಣೆ.
ಅದ ನೀವು? ಅಪ್ಪ, ಅದು ಯಾರೋ ಅಲ್ಲ, ಅದು ಕಲ್ಯಾಣು.
ಕಲ್ಯಾಣ್ ಯಾರೇ?
ಓ, ಕಲ್ಯಾಣ್ ಮಗಳ ಮದ್ವೆಗೆ ನಾವು ಹೋಗಿರೋದು, ಅವರೇ ನಮ್ಮ ಹಳೆಯ ಏರಿಯಾನವರು.
ಅದಕ್ಕೆ ಸಾರ್ ಆ ಟೈಮಲ್ಲಿ ಏನು ತರಕಾರಿ ತರಕ್ಕೆ ಹೋಗ್ತಾ ಇದ್ವಿ, ಏನು ಮಜಾ ಆಯಿತು ಅಂತಂದ್ರು. ನನ್ಗೆ ಯಾವ ತರಕಾರಿ ಯಾವ ಮಜಾ ತಲೆಗೆ ಬಂದಿಲ್ಲ ಕಣೆ.
ಯಾವ ಗಳಿಗೆಯಲ್ಲಿ ನಿಮ್ಮನ್ನ ಮದುವೆ ಆದ್ನೋ ಏನೋ ಗೊತ್ತಿಲ್ಲ, ಮರುವು ಅನ್ನೋ ಪಿಶಾಚಿ ನಿಮ್ ಹೆಗಲತ್ಬಿಟ್ಟಿದೆ.
ಹ್ಞೂ ಕಣೆ, ನನಗೂ ಯಾರು ಏನು ಕೇಳಿದ್ರು ಅಂತ ಗೊತ್ತಿಲ್ಲ, ತಪ್ಪುಕೊಂದು ಒಪ್ಕೊಂಬಿಟ್ಟೆ ನಿನ್ನ.
ನಿಂತ್ಕೊಳ್ಳೋದು ನಿಂತ್ಕೊಳ್ರಿ ತಾನೆ, ಅದೇನು ಆ ಕಡೆ ಕೊನೆಯಲ್ಲಿ ನಿಂತಿದ್ದೀರಾ, ಕಲ್ಯಾಣ ಗಂಟ್ಕೊಂಡು ನಿಂತ್ಕೊಂಡಿದ್ದೀರಾ?
ಆಯಪ್ಪ ಕೈ ಗಟ್ಟಿಗೆ ಹಿಡ್ಕೊಂಬಿಟ್ಟ, ಅಲ್ಲಾಡಕ್ಕೆ ಆಗಿಲ್ಲ, ಅದಕ್ಕೆ ಅಲ್ಲೇ ನಿಂತ್ಕೊಂಬಿಟ್ಟೆ. ನೀನು ಬರಬಾರ್ದಾ ಪಕ್ಕದಲ್ಲಿ?
ಹಾಂ ಕರೆಕ್ಟು. ಎಲ್ಲರೂ ನಿಂತ ಮೇಲೆ ನಾನು ಈ ಕಡೆಯಿಂದ ಆ ಕಡೆ, ಅದೇ ಈ ಹುಡುಗಿರು ಹೊಸ ಬಟ್ಟೆ ಹಾಕೊಂಡು ಹಿಂಗೆ ಹಿಂಗೆ ನಡೀತಾರಲ್ಲ, ಏನದು?
ಕ್ಯಾಟ್ವಾಕು.
ಹ್ಞೂ, ನಾನು ಕ್ಯಾಟ್ ವಾಕ್ ಮಾಡ್ಕೊಂಡು ಬಂದು ನಿಂತ್ಕೊ ನಿಮ್ಮ ಪಕ್ಕ ನಿಂತ್ಕೊಳ್ಳ, ಜನ ಏನು ಅನ್ಕೋತಾರೆ ನೋಡು, ಇವಳಿಗೆ ಗಂಡನ್ ಬಿಟ್ಟು ಇರೋದಕ್ಕೆ ಆಗಲ್ಲ ಒಂದು ಕ್ಷಣನು ಅಂತ. ಅದೇ ನೀವು ಬಂದು ನನ್ನ ಪಕ್ಕ ನಿಂತಿದ್ರೆ, ಅಪ್ಪ ಹೆಂಡ್ತಿ ಕಂಡ್ರೆ ಎಷ್ಟು ಪ್ರೀತಿ ಇವ್ರಿಗೆ ಅಂತ ಮಾತಾಡ್ಕೊಂಡಿರೋರು.
ಅದು ಹೆಂಗಮ್ಮ ಈ ಥರ ಲಾಜಿಕೆಲ್ಲ ಉಳಿತದೆ ನಿನಗೆ?
ಅದೇನೋ ಅದು ಗೊತ್ತಿಲ್ಲ ನನಗೆ, ಒಟ್ಟಲ್ಲಿ ಹೊಳೆಯತ್ತೆ ನನಗಷ್ಟೇ.
ಉಳಿಯುತ್ತೆ.
ಹುಡುಗರಿಗೆ ಏನಂತ ವಿಶ್ ಮಾಡಿದ್ರಿ ನೀವು?
ಅಂದರೆ ನೀವು ಒಟ್ಟಿಗೆ ಅಡುಗೆ ಮಾಡಿದ್ದೆಲ್ಲ ಮಾಡಿಸಿದಾರಂತೆ ಅಂತ ಹೇಳ್ದೆ ಹೇಳ್ದೆ ಕಣೆ ನಾನು.
ಅದೆಲ್ಲ ಬೇಕಿತ್ತ ನಿಮಗೆ? ಏನು ನಿಮ್ಮ ವಯಸ್ಸು? ಜೋಕ್ಸ್ ಏನು ಮಾಡೋದಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು? ಆ
ಅಲ್ಲ, ನೀನು ಹೇಳ್ದೆ ಅಲ್ಲ ಅಂತ ನಾನು ಹೇಳ್ದಪ್ಪ.
ಹ್ಞೂ ಆಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ, ಇಷ್ಟು ವಿಶ್ ಮಾಡಿ ಬರೋಕ್ಕಾಗಲ್ವಾ? ಅದ್ರ ಮೇಲೆ ಎಂಜಾಯ್ your life ಬೇರೆ ನಿಮ್ಮದು.
ಎಂಜಾಯ್ ಅಂದರೆ ಸಂತೋಷವಾಗಿರಿ ಅಂತ. ಇವಾಗ ನಾನು ನಿನ್ನ ಎಂಜಾಯ್ ಮಾಡ್ತಾ ಇಲ್ವಾ?
ಹೌದೌದೌದು, ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು.
ತುಂಬ ಯಾಕೋ ತುಂಬ ಟೋನ್ ಹೆಸರಿಲ್ವಲ್ಲ. ಇವತ್ತು ಪಕ್ಕ ಅಮಾವಾಸ್ಯೆನೇ ನನಗೆ. ಲೋ, ಇವತ್ತು ಬರೋಕ್ಕಾಗಲ್ಲ ಕಣೋ, ಮದುವೆಗೆ ಹೋಗಿ ಬಂದೆ. ನನ್ನ ಹೆಂಡತಿ ಕೈಲಿ ಸರಿ ಸಿಕ್ಕಾಕೊಂಡಿದ್ದೀನಿ, ಫುಲ್ ಮಾರಿಯ ಬಂದ್ಗೆ ಬಂದು ಬಂದು ಆಮೇಲೆ ಮಾಡ್ತೀನಿ.
ಊಟಕ್ಕೆ ಹೋದಾಗ ನನಗೆ ಯಾಕೆ ಕರೆಯೋದಿಲ್ಲ ನೀವು? ನಿಮ್ಮ ಪಾಡಿಗೆ ನೀವು ಅಂಡಲಾರ್ಸ್ಕೊಂಡು ಹೋಗ್ಬಿಡ್ತೀರಲ್ಲ.
ನಾನು ಹಿಂದೆ ತಾನೇ ಇದ್ದೆ ನೀನು.
ಹಾಂ, ನೀವೆಲ್ಲೋಗ್ತಿದ್ದೀರಾ ನೋಡ್ಕೊಂಡು ನೋಡ್ಕೊಂಡು ನಿಮ್ಮ ನಿಮ್ಮ ಹಿಂದಿನ ಹಿಂದಿನೇ ನಾನು ಬರಬೇಕು. ಹಾಂ, ಪಕ್ಕದಲ್ಲಿ ಕೂತ್ಕೊಂಡ್ರಿ ತಾನೇ ಊಟ ಮಾಡ್ಬೇಕಾರೆ. ಮನೆಯಿಂದ ಹೇಳಿ ಕರ್ಕೊಂಡು ಹೋಗಿದ್ದೀನಿ, ಜೋಡಿ ಜಾಮೂನು ಜೋಡಿ ಜಾಮೂನು ಅಂತ. ಯಾಕೆ ತಿನ್ನಿಸ್ಲಿಲ್ಲ ನನಗೆ?
ಅಲ್ಲ ಕಣೆ, ಜೋಡಿ ಜಾಮೂನ್ ಅಂದರೆ ನಿನಗೂ ನನಗೂ ಸೇರಿ ಒಂದು ಜಾಮೂನ್ ಇಡಬೇಕು. ನಿನಗೊಂದಿಟ್ಟ ನನಗೊಂದಿಟ್ಟ, ನಾನು ತಿನ್ಕೊಬಿಟ್ಟೆ.
ಅದು ಹಂಗಲ್ಲ ರೀ, ಇಬ್ರಿಗೂ ಎರಡೆರಡು ಬಟ್ಲಿಡ್ತಾರೆ. ನನ್ನ ಬಟ್ಲಿಂದ ಒಂದು ಜಾಮೂನ ತೆಗೆದು ನಿಮಗೆ ತಿನ್ನಿಸ್ಬೇಕು, ನಿಮ್ಮ ಬಟ್ಲಿಂದ ಒಂದು ಜಾಮೂನ್ ತೆಗೆದು ನನಗೆ ನೀವು ತಿನ್ನಿಸ್ಬೇಕು. ಅದು ಜೋಡಿ ಜಾಮೂನ್ದು ವ್ಯವಹಾರ ಇಟ್ಟಿರೋದವರು. ಎಲ್ಲ ತಿನ್ನಿಸ್ತಾ ಇದ್ರೆ ನಾನು ಮಿಕ್ಕಿ ಮಿಕ್ಕೀತ ನಿಮ್ಮ ಮುಖ ನೋಡ್ತಿದ್ರೆ ನಿಮ್ಗೆ ಅದು ಗೊತ್ತೂ ಆಗಲಿಲ್ಲ.
ಹೌದಾ, ಸರಿ ಬಿಡು, ನೆಕ್ಸ್ಟ್ ಮದುವೆಯಲ್ಲಿ ತಿನ್ನಿಸ್ತೀನಿ.
ನೆಕ್ಸ್ಟ್ ಮದ್ವೆನಾ? ಯಾಕೆ ನೀವು ತಿನ್ನಿಸ್ತಾ ಇರೋ ಜಾಮೂನ್ನ ಪರ್ಸಲ್ ಹಾಕೊಂಬಂದಿದ್ದೀನಿ, ಸಂಜೆ ತಿನ್ನಿಸಿ ನನಗೆ.
ಏನೇ ಮದುವೆಯಿಂದ ಜಾಮೂನ್ ಪರ್ಸಲ್ ಹಾಕೊಂಬಂದ್ಯಾ?
ಹಾಂ, ಡಬ್ಬಿ ತೊಗೊಂಬಂದಿದ್ದೆ, ಅದ್ರಲ್ಲಿ ಹಾಕೊಂಬಂದಿದ್ದೀನಿ ನಾನು.
ಅಷ್ಟೇ ತಾನೇ ತಗೊಂಬಂದೆ?
ಹಾಂ, ಅದೊಂದೇ ಥರ ಸ್ವೀಟ್ ಇದ್ದಿದ್ದು, ಅದಕ್ಕೆ ಅದೊಂದನ್ನೇ ಡಬ್ಬಕ್ಕೆ ಹಾಕೊಂಬಂದೆ ನಾನು. ಏನ್ರಿ ನೀವು ಆ ತೆಂಗಿನಕಾಯಿ ಬಿಟ್ಬಿಟ್ರಿ, ಇಷ್ಟು ದಪ್ಪ ತಲೆಗಾತ್ರ ತೆಂಗಿನಕಾಯಿನ ತಾಂಬೂಲದಲ್ಲಿ ಕೊಟ್ಟರು ನೀವು ಯಾಕೆ ತಂದಿಲ್ಲ ಅದನ್ನ?
ಅಲ್ಲಪ್ಪ, ಮನೆಗೆ ಒಂದು ತಾಂಬೂಲ ಇದ್ರೆ ಸಾಕು, ಹೋದವರೆಲ್ಲ ತಾಂಬೂಲ ತರಬೇಕಾ?
ಅಯ್ಯೋ, ನಿಮ್ಗೆ ಅರ್ಥನೇ ಆಗಲ್ಲ ನೋಡಿ. ನನಗೆ ಕೊಟ್ಟಿರೋ ತೆಂಗಿನಕಾಯಿನ ಮನೆಗೆ ಬಳಸ್ತೀನಿ, ಆ ಇನ್ನೊಂದು ನಿಮ್ಮ ತೆಂಗಿನಕಾಯಿನ ನಾನು ಹಾಲಾಕೋ ಮಂಜಂಗೆ ಮಾರ್ತೀನಿ ನಾನು.
ಏನೇ ತೆಂಗಿನಕಾಯಿನ ಮಂಜಿನ ಮಾರ್ತೀಯಾ?
ಹಾಂ ಹ್ಞೂ, ಒಂದು ದಪ್ಪ ತಲೆ ತೆಂಗಿನಕಾಯಿ ಕೊಟ್ಟರೆ ನಾನು ಎರಡು ದಿನ ಹಾಲು ಬಿಟ್ಟಿ ಹಾಕ್ತಾನೆ ಅವನು.
ಓ, ಅದಕ್ಕೆ ಅಲ್ಲಿ ದಾರಿಯಲ್ಲಿ ಸಿಕ್ಕಿ ಸರ್ ಮದುವೆಗೆ ಹೋಗ್ತಾ ಇದ್ದೀರಾ, ಹಾಲಿನ ದುಡ್ಡು ಬೇಡ ಅಂದ.
ಹಾ.
ಅದೇನು ನಿಂದು ಮಂಜುಂದು ಲೇವಾದೇವಿಗಳು.
ಇಷ್ಟೆಲ್ಲ ಲೇವಾದೇವಿ ಮಾಡೋದಕ್ಕೆ ಇಷ್ಟು ಜಾಣ್ತನವಾಗಿ ನನ್ನ ಸಂಸಾರನ ಸಾಗಿಸ್ತಾ ಇರೋದು.
ಅದು ಇನ್ನೇನು ನನ್ನದು ಕೊಟ್ಟು ಬೇರೆನೇನು ತಗೋತಾ ಇದೀಯಪ್ಪ, ದೇವ್ರಿಗೆ ಗೊತ್ತು.
ಅದೆಲ್ಲ ನಿಮಗೆ ಬೇಕಾಗಿಲ್ಲ. ಓಂ ಕಾಳು ನೀರು ಕೊ ತೊಗೊಂಬರ್ತೀನಿ, ಕಟಕಟ ಅಂತ ಕುಡೀರಿ.
ಯಾಕಪ್ಪ?
ಮಿಕ್ಕಿ ಮಿಕ್ಕಿ ಅಂತ ತಿಂದ್ರಲ್ಲ, ಮೆಕ್ಕಿದ್ರಲ್ಲ ಅಲ್ಲಿ, ಅದಕ್ಕೆ.
ನೀನು ಅದೇ ತಾನೇ ಮಾಡಿದ್ದು?
ನಿಮ್ಮಷ್ಟೇ ತಿಂದಿಲ್ಲ.
ಓ, ಮೆಕ್ಕದ್ನ ನಾನು. ವಾ ಸ್ವಾಮಿ.
ಕುಡೀರಿ, ಉಗುರು ಬೆಚ್ಚಗಿದೆ.
ಅಲ್ಲಮ್ಮ, ಚಿತ್ರದಲ್ಲಿ ಆಗಿದ್ದು ಓಕೆ, ಆಟೋಲ್ಲಿ ಯಾಕೆ ಮಕ ಊದಿಸ್ಕೊಂಡು ಕೂತಿದ್ದೆ?
ಹ್ಮ್ ಸರೋಜನ್ ಕಾರಲ್ಲಿ ಬರಕ್ ಬಿಡದೆ ಆಟೋಲ್ ಕರ್ಕೊಂಬಂದ್ರಲ್ಲ ನನ್ನನ್ನ, ಅದಕ್ಕೆ.
ಸರಿ, ಹೋಗ್ಬೇಕಿತ್ತು ನೀನು ಅದರಲ್ಲಿ.
ನೀವ್ ಹೇಳ್ಬೇಕಿತ್ತು ಕಣ್ರಿ ನನಗೆ ಹೋಗು ಅಂತ.
ಒಂದೇ ಸಿಗ್ತಾನೆ ಇದ್ದಿದ್ರಲ್ಲಿ.
ಹಾ, ನೀವ್ ಹೇಳ್ಬೇಕಿತ್ತು, ಬಾಮ್ಮ ಕಾರಲ್ಲಿ ನೀನ್ ಬಾಮ್ಮ, ನಾನು ಹೆಂಗೋ ಬರ್ತೀನಿ ಮನೆಗೆ ಅಂತ ಹೇಳ್ಬೇಕಿತ್ತು.
ಏನೇನು ಹಿಂಗೆ ಹಿಂಗೆ ಹೇಳಪ್ಪ ನಿನಗೆ?
ನೀವು ಯೋಚನೆನೂ ಮಾಡೋದಿಲ್ಲ, ಯೋಚನೆ ಮಾಡಿ ಹೇಳೋದು ಇಲ್ಲ. ನೀವು ಯೋಚನೆ ಮಾಡಬೇಕಿತ್ತು, ನನ್ನ ಹೆಂಡತಿ ಪೈಥನಿ ಸೀರೆ ಉಟ್ಕೊಂಡಿದ್ದಾಳೆ, ರೇಷ್ಮೆದು, ಎ ಸಿ ಕಾರಲ್ಲಿ ಬಂದರೆ ಚೆನ್ನಾಗಿರುತ್ತೆ, ನಾನಾದರೆ ಹಿಂಗಿದ್ರು ಸುಖ ಶರ್ಟ್ ಹಾಕೊಂಡಿದ್ದೀನಿ, ನಾನು ಆಟೋಲ್ಲಿ ಬರ್ಬೋದು ಅಂತ ನೀವು ಯೋಚನೆ ಮಾಡಬೇಕಿತ್ತು. ಅದನ್ನು ಮಾಡೋದು ಬಿಟ್ಬಿಟ್ಟು ನಾನು ಅವಳ ಕಾರ್ ಡೋರ್ ಮುಟ್ಟಕ್ಕಿಂತ ಮುಂಚೆನೆ ಅಲೋ ಆಟೋ ಅಂತ ಕರೆದ್ಬಿಟ್ಟು ನನ್ನೆಲ್ಲ ಲಗೇಜ್ ಥರ ಆಟೋದಲ್ಲಿ ತುಂಬಿಸ್ಕೊಂಡ್ ಬಂದ್ಬಿಟ್ರಲ್ಲ ನೀವು.
ಗೂಡ್ ಗಾಡಿ ಎಲ್ಲ ತಗೊಂಬಂದೆ, ಪ್ಯಾಸೆಂಜರ್ ಆಟೋ ಎಲ್ಲ ಕರ್ಕೊಂಬಂದೆ ಕಣೆ.
ನೀವು ಏನಾದರೂ ನನ್ನ ಬಗ್ಗೆ ಯೋಚನೆ ಮಾಡಲ್ಲಪ್ಪ. ಆ ಒಟ್ಟಲ್ಲಿ ನನ್ಗೆ ಹೆಂಗಾನ ಒಂದು ಕಷ್ಟ ಕೊಡ್ತಾನೇ ಇರಬೇಕು, ಅದೇ ನಿಮ್ಮ ಧ್ಯೇಯ ಆಗ್ಬಿಟ್ಟಿದೆ ಜೀವನದಲ್ಲಿ.
ನೋಡು, ನೀನು ಇಷ್ಟೆಲ್ಲ ಅಂದರೂ ನಿನ್ನ ಮೇಲೆ ಯಾವತ್ತೂ ಒಂದು ಕಣ್ಣಿದ್ದೇ ಇರುತ್ತೆ ನನಗೆ.
ಕಣ್ಣು ಇಟ್ಟಿರಲ್ಲ, ಕಿಡ್ನಿನೂ ಇಟ್ಟಿರಲ್ಲ, ಸುಮ್ಮನೆ ಮಾತಾಡ್ಬೇಡಿ ನೀವು.
ಒಂದು ನಿಮಿಷ ಯಾರು ತೋರಿಸ್ತೀನಿ. ಇಲ್ಲಿ ನೋಡು, ಇದನ್ನ ನಿನ್ನ ಕೈಯಲ್ಲಿ ನೋಡಿದೆ, ಸ್ಟೇಜ್ ಮೇಲೆ ನೀನು ಮರ್ತು ಬಂದಿದ್ದೆ, ನಾನು ಮರಿದೇ ಎತ್ಕೊಂಬಂದಿದ್ದೀನಿ. ಖುಷಿಯಲ್ಲಿ ಮಾತೇ ಬರ್ತಾ ಇಲ್ವಲ್ಲ ನಿನಗೆ?
ಇದನ್ನ ನಾನ್ ಮರ್ತು ಬಂದಿರ್ಲಿಲ್ಲ, ಇದು ನಾನು ಅವ್ರು ಕೊಟ್ಟಿರೋ ಗಿಫ್ಟು. ಕೊಟ್ಟಿರೋ ಗಿಫ್ಟನ್ನ ವಾಪಸ್ ತಂದಿದ್ದೀರಾ ನೀವು.